ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯಾ. ಇನ್ನು ಹಬ್ಬ ಹರಿದಿನಗಳು ಬಂದಾಗ ಮಾಲ್ಗಳನ್ನು ಅಲಂಕರಿಸಿ ಗ್ರಾಹಕರಿಗೆ ಆಕರ್ಷಿಸ್ತಾರೆ. ಇನ್ನು ಅದೇ ರೀತಿಯಲ್ಲಿ ಹೇಳ್ಬೇಕಾದ್ರೆ ಅಯೋಧ್ಯ ರಾಮ ಮಂದಿರದ ಲೋಕಾರ್ಪಣೆಯು ಒಂದು ದೊಡ್ಡ ಹಬ್ಬವಾಗಿದೆ. ಇನ್ನು ಈ ದಿನವು ಹಬ್ಬದ ದಿನದಂತೆಯೇ ಮಾಲ್ಗಳನ್ನು ಅಲಂಕರಿಸಿ ಶ್ರೀರಾಮನ ಭಾವಚಿತ್ರವಿಟ್ಟು ಪೂಜೆಗೈದು ಶ್ರೀರಾಮನ ಹಾಡುಗಳನ್ನು ಹಚ್ಚಿ ಬರುವಂತಹ ಗ್ರಾಹಕರಿಗೆ ಸ್ವಾಗತಿಸಬೇಕೆಂದು ಬೀದರ್ ನಗರದ G V mall, Smart Bazaar, Vishal Mart, Big Bazaar, Shri Vijayalakshmi ಸಿಲ್ಕ್ಸ್ಗಳಿಗೆ ಭೇಟಿಯನ್ನ ನೀಡಿ ವ್ಯವಸ್ಥಾಪಕರಿಗೆ ಶ್ರೀರಾಮನ ಭಾವಚಿತ್ರವನ್ನ ನೀಡಿ ಮನವಿಯನ್ನ ಮಾಡಲಾಯಿತು.
ना होम सर्विस करते हैं ना, पूरा रेडी है, आप वहाँ पर कर सकते कर सकते हैं। बहुत अच्छा।
क्या
जी
हाँ बोले तो राम बोल के नहीं, हर एक अपने गॉड अपने लिए ये है और उसमें पार्शियलिटी बताएं सर मैं भी स्वागत करेंगे, कुछ आप प्रोग्राम का भी बोले तो हमको बोलिए, हम प्रसाद वितरण हो हमको
हाँ, यस यस यस, जैसे आपका इच्छा सर, ಮತ್ತೆ स्वागत तो कीजिए, कटआउट डाल के। हाँ जरूर जरूर जरूर, ठीक सर, thank you. ಜೈ ಶ್ರೀರಾಮ್. ನೀವು ಯಾವ ರೀತಿ ಹೊಸ ವರ್ಷ ಬಂದ್ರೆ ಹೊರಗಡೆ ಒಂದು ಕಟೌಟ್ ಮಾಡ್ತೀವಿ, ಸಂಕ್ರಾಂತಿ ಹಬ್ಬ, ದಸರಾ ಹಬ್ಬ ಬಂದ್ರೆ ಸ್ವಾಗತ ಮಾಡ್ತೀವಿ. ಆ ರೀತಿ ಇದು ಅಯೋಧ್ಯೆ ಅಂತಕ್ಕಂಥದ್ದು ಬಹಳ ದೇಶಾದ್ಯಂತ ಜಗತ್ತಿನಾದ್ಯಂತ ಒಂದು ಒಳ್ಳೆ ಹಬ್ಬ ಆಗ್ತಾ ಇದೆ ಆಗ್ತಾ ಇದೆ. ಹಾಗಾಗಿ ನೀವು ಕೂಡ ಸರ್ ದಯವಿಟ್ಟು ಇವತ್ತಿನಿಂದ ನಿಮ್ಮನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ನಾವೆಲ್ಲ ಒಂದು ಹಿಂದೂ ಸಮಾಜದವರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಹೊರಗಡೆ ಒಂದು ಕಟೌಟ್ ಹಾಕಿ ರಾಮನ ಒಂದು ದೊಡ್ಡ ಭಾವಚಿತ್ರ ಇಟ್ಟು ಸಿಹಿ ಮತ್ತೊಂದು ಅವತ್ತು ಸಾಯಂಕಾಲ ನೀವು ಕೂಡ ಹೊರಗಡೆ ದೀಪ ಹಚ್ಚಿ ದೀಪಾವಳಿ ತರಹ ದೀಪೋತ್ಸವ ಮಾಡಬೇಕು ಇಪ್ಪತ್ತೆರಡನೇ ತಾರೀಕು ಅಂತೇಳಿ ನಮ್ಮೊಂದು ರಿಕ್ವೆಸ್ಟ್.
ಕಪಿಲ್ ಸರಿ ಜರ್ರ ಹಿಂದ. ಹಾಂ.
ಹಾಗಾಗಿ ನೀವು ಕೂಡ ದಯವಿಟ್ಟು ಹೊರಗಡೆ ಒಂದು ಕಟೌಟ್ ಹಾಕಿ ರಾಮ ಮಂದಿರದ ಆ ಏನ್ ಚಿತ್ರ ಇದೆ ಆ ಚಿತ್ರ ಇಡೋದು, ರಾಮನ ಭಾವಚಿತ್ರ ಇಟ್ಟು ಪೂಜೆ ಮಾಡ್ತಕ್ಕಂತಹದ್ದು, ರಾಮನ ಭಜನೆ ಆಡ್ತಕ್ಕಂಥದ್ದು, ಅವತ್ತಿನ ದಿವಸದಲ್ಲಿ ಪ್ರಸಾದ ವಿತರಣೆ ಇರಬಹುದು, ಸಾಧ್ಯ ಆಗುತ್ತೆ ಏನಾಗುತ್ತೋ ಎಲ್ಲ ಮಾಲ್ಗಳಲ್ಲಿ ಕೂಡ ನೀವು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಎಲ್ಲರೂ ಕೂಡ ಮಾಲ್ಗಳಿಗೆ ಹೋಗಿ ಮನವಿ ಮಾಡ್ಕೊಳ್ತಾ ಇದೀವಿ. ಮಾಲ್ ಅವರು ಕೂಡ ಬಹಳ ಒಳ್ಳೆ ರೀತಿಯಿಂದ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಅವರು ಕೂಡ ಅವರು ಒಂದು ಯೋಜನೆ ಹಾಕೊಂಡಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ಅವರು ಕೂಡ ಒಂದು ರಾಮನ ಒಂದು ಕಟೌಟ್ ಹಾಕಿ ರಾಮನ ಫೋಟೋ ಇಟ್ಟು ಪೂಜೆ ಮಾಡಿ ಪ್ರಸಾದ ವಿತರಣೆ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಮ್ದೆಲ್ರಿಗೂ ಮನವಿ ಇದೆ, ಪ್ರತಿಯೊಂದು ಆ ಹಿಂದೂ ಕೂಡ ಇದು ಒಂದು ಅವಿಸ್ಮರಣೀಯ. ಹಾಗಾಗಿ ನಾವು ಆ ಕರಸೇವೆ ಸಂದರ್ಭದಲ್ಲಿ ಅನೇಕ ಜನ ಇರ್ಲಿಲ್ಲ. ಐನೂರು ವರ್ಷಗಳ ಸಂಘರ್ಷದ ಈ ಹೋರಾಟ ರಾಮ ಮಂದಿರಕ್ಕೆ ಈಗ ಒಂದು ಅಂತ್ಯ ಆಗ್ತಾ ಇದೆ. ಅದಕ್ಕೊಂದು ಒಳ್ಳೆಯ ಆ ಸಮಯ ಬಂದಿದೆ. ಅನೇಕ ಜನ ವಿರೋಧ ಮಾಡ್ತಾ ಇದ್ದಾರೆ, ಅದು ಯಾವುದೂ ಲೆಕ್ಕಕ್ಕಿಲ್ಲ. ಹಿಂದೂ ಸಮಾಜ ಒಗ್ಗಟ್ಟಾಗಿದೆ. ಬರ್ತಕ್ಕಂಥ ದಿನಗಳಲ್ಲಿ ರಾಮ ಸ್ಥಾಪಿತ ಆಗ್ತಾ ಇದೆ.